ಯಾರು ಗಮನ ಹರಿಸಲಿಲ್ಲ. ಆದ್ರೆ ಇವತ್ತು ನಿಮ್ಮ ಹತ್ರ ಕೇಳ್ತಾ ಇರೋದು ಒಂದೇ ಬೇಡಿಕೆ, ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುವಂತ ಎಲ್ಲೋ ಕೊಳ್ಳೇಗಾಲದಲ್ಲೋ ಅಥವಾ ವರುಣಾ ಕ್ಷೇತ್ರದಲ್ಲೋ ಅಥವಾ ಚನ್ನರಾಯಪಟ್ಟಣದಲ್ಲೋ ಅಥವಾ ಎಲ್ಲೋ ಬೀದರ್ನಲ್ಲೋ ಹುಮ್ನಾಬಾದ್ನಲ್ಲೋ ಅಫಜಲ್ಪುರದಲ್ಲೋ ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ತಾ ಇರುವಂತ ಪತ್ರಕರ್ತರಿಗೆ ಆ ನ್ಯಾಯ, ಅವನು ಒಂದು ಬಸ್ ಪಾಸ್ ಅಂತ ಕೊಟ್ರೆ ಅವನು ಅಟ್ಲೀಸ್ಟ್ ಅವನ ವೃತ್ತಿ ಸಂಬಂಧಪಟ್ಟ ಹಾಗೆ ಆ ಜಿಲ್ಲೆ ಒಳಗಡೆ ಓಡಾಡ್ತಾನೆ. ಆ ಕೆಲಸ ಈ ಬಾರಿ ಆಗ್ಬೇಕು, ನೀವು ದಯಮಾಡಿ ಘೋಷಣೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ವಿ. ಅವರ ನಮ್ಮ ಮನವಿಯನ್ನ ಪರಿಗಣಿಸಿ ಅದೇ ವೇದಿಕೆಯಲ್ಲಿ ಹೇಳಿ ಹೋದರು, ಈ ಬಾರಿ ಬಜೆಟ್ನಲ್ಲಿ ನಿಮ್ಮ ಪತ್ರಕರ್ತರ ಬಸ್ ಪಾಸ್ ಅನ್ನ ನಾನು ಸೇರ್ಪಡೆ ಮಾಡ್ತೀನಿ ಅಂತೇಳಿ ಹೇಳಿ ಹೋದ್ರು. ಬಹುಶಃ ನಾವೆಲ್ಲ ಅಂದ್ಕೊಂಡಿದ್ವಿ, ನಾವೆಲ್ಲ ನಿರೀಕ್ಷೆ ಮಾಡಿದ್ವಿ, ಮೋಸ್ಟ್ಲಿ ಅವರು ಹೇಳಿ ಎಲ್ಲರಂತೆ ಇವರು ಹೇಳಿ ಹೋಗ್ತಾರೆ, ಮಾಡೋದಿಲ್ಲ ಅಂತೇಳಿ. ಆದ್ರೆ ನಾವು ಬಜೆಟ್ ಕಾಪಿ ಬಂದಾಗ ನೋಡ್ತೀವಿ, ಬಜೆಟ್ ನಲ್ಲಿ ಪತ್ರಕರ್ತರ ಬಸ್ ಪಾಸ್, ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ಗಾಗಿ ಬಜೆಟ್ ನಲ್ಲಿ ಘೋಷಣೆ ಮಾಡುವಂತ ಏಕೈಕ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯವರು. ಹಾಗಾಗಿ ಎಲ್ಲ ಜೋರು ಚಪ್ಪಾಳೆ ಅವರಿಗೆ ಬರಬೇಕು. ದಯಮಾಡಿ ಆ ಘೋಷಣೆ ಮಾಡಿದ ಅನೇಕ ಸಂದರ್ಭಗಳಲ್ಲಿ ಅದು ಜಾರಿಗೆ ಬರೋದಿಲ್ಲ. ಆದ್ರೆ ಆ ಘೋಷಣೆ ಮಾಡಿದ ನಂತರ ನಮಗೆ ಲೋಕಸಭಾ ಎಲೆಕ್ಷನ್ ಬಂತು, ಬೇರೆ ಬೇರೆ ಕಾರಣಕ್ಕಾಗಿ ಡ್ರ್ಯಾಗನ್ ಆಯಿತು. ಆದ್ರೆ ಇಲ್ಲಿಗೆ ಈ ಸಮ್ಮೇಳನಕ್ಕೆ ಬರುವಂತ ಹೊತ್ತಿನಲ್ಲಿ ಆ ಬಸ್ ಪಾಸ್ ಯೋಜನೆ ಜಾರಿ ಆಗಿರಬೇಕು ಅನ್ನುವಂಥ ನಿರ್ದೇಶನವನ್ನ ಮುಖ್ಯಮಂತ್ರಿಗಳು ನೀಡಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಪ್ರಭಾಕರ್ ಅವರು ಹೆಚ್ಚಿನ ಆದ್ಯತೆಯನ್ನ ಕೊಟ್ಟು ಅವರ ವಾರ್ತಾ ಇಲಾಖೆಗೆ ಸೂಚನೆಯನ್ನು ಕೊಟ್ಟಿದ್ರು. ಅದರ ಪರಿಣಾಮವಾಗಿ ಒಂದು ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ಅನ್ನ ಅರ್ಜಿ ಆಹ್ವಾನ ಮಾಡುವಂತ ಕೆಲಸವನ್ನ ನಿನ್ನೆ ಮಾಡಿದ್ದಾರೆ. ಹಾಗಾಗಿ ಇಡೀ ಸಭಾಂಗಣದಲ್ಲಿ ದಯಮಾಡಿ ಎಲ್ಲರೂ ಎದ್ದು ನಿಂತು ಮುಖ್ಯಮಂತ್ರಿಗಳಿಗೆ ದಯಮಾಡಿ ಜೋರಾಗಿ ಚಪ್ಪಾಳೆ ಮೂಲಕ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತೇನೆ. ಯಾರಿಗೂ ಮಾಡುವಂತ ಕೆಲಸ 30 ವರ್ಷದ ನಂತರ ಅದು ಮಾಡಲಿಕ್ಕೆ ಸಿದ್ದರಾಮಯ್ಯನವರು ಬರಬೇಕಾಗಿದೆ. ಹಾಗಾಗಿ ನಮಗೆ ಆಚೆ ಅನೇಕರು ಬಂದ ಸೇಡಮಿಂದ ಬಂದವರು ಬೇರೆ ಬೇರೆಯವರು ಹೇಳ್ತಾ ಇದ್ದಾರೆ, ಸರ್ ಅದರಲ್ಲಿ ಹಾಕಿರುವಂತ ಷರತ್ತುಗಳು ಬಹಳ ಜಾಸ್ತಿ ಇದೆ ಸರ್, ದಯಮಾಡಿ ಕಡಿಮೆಗೊಳಿಸಿ ಅಂತ. ಅದನ್ನ ಮುಂದಿನ ಸಂದರ್ಭದಲ್ಲಿ ಇದೇ ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೀವಿ. ಅದು ಏನು ಗ್ರಾಮೀಣ ಭಾಗದಲ್ಲಿ ಏನೋ ಒಂದು ಜಿಲ್ಲೆಯಲ್ಲಿ ಒಂದು ತಾಲೂಕಿನಲ್ಲಿ ಒಂದು 20 ಜನ ಇರ್ಬೋದು ಅಥವಾ 30 ಜನ ಇರ್ಬೋದು ಅಥವಾ 50 ಜನ ಪತ್ರಕರ್ತರು ಇರ್ಬೋದು, ಬಹಳ ದೊಡ್ಡ ಹೊರೆ ಅಲ್ಲ. ಹಾಗಾಗಿ ಆ ನಿಬಂಧನೆಗಳ, ಕಠಿಣ ನಿಬಂಧನೆಗಳನ್ನ ದಯಮಾಡಿ ಅದನ್ನು ವಾಪಸ್ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಬೇಕು. ಎಲ್ಲರಿಗೂ ಆ ಬಸ್ ಪಾಸನ್ನು ಕೊಡಬೇಕು ಅಂತ ಹೇಳಿ ಜೋರಾಗಿ ಚಪ್ಪಾಳೆ ಮಾಡ್ತೇನೆ. ಹಾಗೆ ಇವತ್ತು ನಮ್ಮ ಅನೇಕ ಸಂದರ್ಭಗಳಲ್ಲಿ ನೀವು ನೋಡ್ತಾ ಇದ್ದೀರಿ ಸರ್, ನಮ್ಮ ಆಕ್ಸಿಡೆಂಟ್ ಆಯಿತು, ಹಾಸ್ಪಿಟಲೈಸ್ ಆದ್ವಿ, ಹೃದಯಾಘಾತ ಆಯಿತು, ಹಾಸ್ಪಿಟಲೈಸ್ ಆದ್ವಿ, ಬೇರೆ ಬೇರೆ ಕಾರಣಕ್ಕಾಗಿ ಆಸ್ಪತ್ರೆಗಳಿಗೆ ಧಾವಂತದ ಬದುಕಿನಲ್ಲಿ ಸಿಲುಕಿರುವಂತ ನಮ್ಮ ಪತ್ರಕರ್ತರ ಬದುಕು ನಾನಾ ಕಾರಣಕ್ಕಾಗಿ ಆಸ್ಪತ್ರೆಗೆ ಸೇರಬೇಕಾದಂತ ಸಂದರ್ಭ ಬರ್ತಾ ಇದೆ. ಆದ್ರೆ ಆಸ್ಪತ್ರೆಗೆ ಹೋದಾಗ ಗೊತ್ತಾಗುತ್ತೆ, ಆ ಸಂದರ್ಭದಲ್ಲಿ ಜೋಬ್ ನೋಡಿದ್ರೆ ಜೋಬಲ್ಲಿ ದುಡ್ಡಿರಲ್ಲ, ಮನೆ ತರಕಾರಿ ದುಡ್ಡಿರಲ್ಲ. ಊರು ತುಂಬ ನಮಸ್ಕಾರ, ಎಲ್ಲ ತರ ಕಾಫಿ ಟೀ ಸಿಗ್ನಾಡಿ ಏನಾದ್ರು ಈ ಸ್ಕೀಮ್ ಅನ್ನ ಜಾರಿ ತರೋಣ ಅಂತೇಳಿ ಅವರು ಕೂಡ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ದಯಮಾಡಿ ನಮ್ಮ ಪತ್ರಕರ್ತರ ಕೂಡ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ದಯಮಾಡಿ ನಮ್ಮ ಪತ್ರಕರ್ತರ ಕುಟುಂಬಕ್ಕೆ ಒಂದು ಹೆಲ್ತ್ ಸ್ಕೀಮ್ ಅನ್ನ ದಯಮಾಡಿ ಈ ವೇದಿಕೆಯಲ್ಲಿ ಘೋಷಣೆ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಪತ್ರಕರ್ತ ಅಂದ್ರೆ ಅವನು, ಅವನ ಹೆಂಡತಿ, ಅವನ ಮಕ್ಕಳು, ಅವನ ತಾಯಿ ತಂದೆ ಅಷ್ಟೇ. ಆ ಕುಟುಂಬಕ್ಕೆ ಆ ಯೋಜನೆಯನ್ನು ಕೊಟ್ಟರೆ ನಾವು ನಿಮ್ಮ ಹತ್ರ ಸರ್ ಇವರಿಗೆ ಆಸ್ಪತ್ರೆ ದಾಖಲಾದ್ರೆ 2 ಲಕ್ಷ ಖರ್ಚಾಗಿದೆ ಕೊಡಿ ಸರ್, 3 ಲಕ್ಷ ಖರ್ಚಾಗಿದೆ ಕೊಡಿ, 1 ಲಕ್ಷ ಖರ್ಚಾಗಿದೆ ಕೊಡಿ, ಹೀಗೆ ನಾವು ಬರುವಂಥದ್ದು ತಪ್ಪತ್ತೆ. ದಯಮಾಡಿ ಈ ನಿಟ್ಟಿನಲ್ಲಿ ಅವ್ರ ಹತ್ರವೇ ಅರ್ಜಿಗಳು ಹೋಗ್ತೀವಿ, ಅವರೇ ಎಲ್ಲ ಆಸ್ಪತ್ರೆಗಳಿಗೆ ದಾಖಲಾದ ಸಂದರ್ಭದಲ್ಲಿ ಸರ್ಕಾರನೇ ಅದನ್ನ ಹಣ ಭರಿಸುವಂತ ಕೆಲಸ ಆದ್ರೆ ಅಷ್ಟರ ಮಟ್ಟಿಗೆ ಅದು ನಮ್ಮ ಸಹಕಾರ ಆಗುತ್ತೆ. ಹಾಗಾಗಿ ಪತ್ರಕರ್ತ ಆರೋಗ್ಯ ಭಾಗ್ಯ ಅಂತಲಾದ್ರೂ ಹೆಸರಲ್ಲಿ, ಆರೋಗ್ಯ ಸ್ಕೀಮ್ ಅಂತಲಾದ್ರೂ ಹೆಸರಲ್ಲಿ ದಯಮಾಡಿ ಈ ವೇದಿಕೆಯಲ್ಲಿ ಅದನ್ನ ಘೋಷಣೆ ಮಾಡಬೇಕು, ಅದನ್ನ ಕಾರ್ಯಗತ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಹಾಗೆ ಪತ್ರಕರ್ತರ ಅನೇಕ ಬೇಡಿಕೆಗಳಿದೆ. ನಾನು ಇಲ್ಲಿ ಯಾವುದನ್ನು ಕೂಡ ಪ್ರಸ್ತಾಪ ಮಾಡಲಿಕ್ಕೆ ಹೋಗಿಲ್ಲ, ಯಾಕೆಂದ್ರೆ ತುಂಬಾ ಬೇಡಿಕೆಗಳನ್ನ ನಾವು ಒತ್ತು ಹೋದ್ರೆ ಯಾವ ಕೆಲಸಗಳಾಗೋದಿಲ್ಲ. ಹಾಗಾಗಿ ನಮಗೆ ಈ ಬಾರಿ ಕಳೆದ ಬಾರಿ ಗ್ರಾಮೀಣ ಪತ್ರಕರ್ತರ ಬಸ್ ಪಾಸ್ ಅಂತ ಹೇಳಿ ಒತ್ತಾಯ ಮಾಡಿದ್ವಿ. ಅದು ಈಡೇರಿಸಿದರೆ, ಬಜೆಟ್ ನಲ್ಲಿ ಹಣವನ್ನು ಹಾಕಿದರೆ ಯಾವ ಕಾರಣಕ್ಕೂ ಸ್ಕೀಮ್ ನಿಲ್ಲೋದಿಲ್ಲ, ಚಾಲು ಆಗುತ್ತೆ. ಅದೇ ರೀತಿಯಲ್ಲಿ ನಮ್ಗೆ ಆಗ್ಬೇಕಾಗಿರುವಂತದ್ದು ಪತ್ರಕರ್ತರ ಹೆಲ್ತ್ ಸ್ಕೀಮು. ಆ ಸ್ಕೀಮ್ ಅನ್ನು ಕೂಡ ಈ ಬಾರಿ ಅದು ಘೋಷಣೆ ಮಾಡ್ತಾರೆ ಅಂತೇಳಿ ನಿರೀಕ್ಷೆಯನ್ನು ಮಾಡ್ತಾ ಒಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಬಹುಶಃ ನಮ್ಮ ಅನೇಕ ಸಂದರ್ಭಗಳಲ್ಲಿ ಯಾವುದೇ ಜಿಲ್ಲೆಗೆ ಹೋಗ್ಲಿ, ತಾಲೂಕಿಗೆ ಹೋಗ್ಲಿ, ಅನೇಕರು ಬರ್ತಾರೆ, ನಾನು ಪತ್ರಕರ್ತ, ನಾನು ಪತ್ರಕರ್ತ ಅಂತ ಹೇಳಿ ಹೇಳಿಕೊಂಡು ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಿಜವಾದ ಪತ್ರಕರ್ತರು ಹೌದಾ ಅಲ್ವಾ ಅಂತ ನೋಡಿದ್ರೆ ಆಗಿರೋದಿಲ್ಲ. ಆ ಕಾರಣಕ್ಕಾಗಿ ನಾವು ದಯಮಾಡಿ ಪತ್ರಕರ್ತರ ಬಗ್ಗೆ ಹೆಚ್ಚಿನ ಯಾವಾಗಲೂ ಕೂಡ ನಾವು ಅನೇಕ ಸಂದರ್ಭಗಳಲ್ಲಿ ಹೇಳ್ತೀವಿ, ಸುಳ್ಳು ಪತ್ರಕರ್ತರು ನೋಡ್ತಾ ಇದ್ದೀವಿ, ಸುಳ್ಳು ಪತ್ರಕರ್ತರು ನೋಡ್ತಾ ಇದ್ದೀವಿ, ಬ್ಲಾಕ್ಮೇಲ್ ಪತ್ರಕರ್ತರು ನೋಡ್ತಾ ಇದ್ದೀವಿ, ಅನೇಕ ಕ್ರೈಮ್ಗಳನ್ನು ಸಿಗಾಕಂತ ಇದ್ದಾರೆ ಪತ್ರಕರ್ತರು. ಇದು ನಮ್ಗೆ ಹೆಮ್ಮೆ ತರುವಂತ ಸಂಗತಿನ ಯೋಚನೆ ಮಾಡಿ ನೀವು. ಪತ್ರಕರ್ತರ ವೃತ್ತಿ ಅಂದ್ರೆ ನೋಬೆಲ್ ವೃತ್ತಿ. ಎಷ್ಟು ಮಹಾತ್ಮ ಗಾಂಧೀಜಿ ಅಂತ ಹೇಳಿದ್ರು, ಆ ಡಾಕ್ಟರ್ BR Ambedkar ಅವರಿಂದ ಹಿಡಿದು ಅಂತವರು ಈ ಪ್ರೊಫೆಷನ್ ನಡೆಸಿರುವಂತರು. ಹಾಗಾಗಿ ಪತ್ರಕರ್ತರ ವೃತ್ತಿಯೊಳಗಡೆ ಬಂದ ಸುಳ್ಳು ಪತ್ರಕರ್ತರನ್ನ, ಡೊಳ್ಳು ಪತ್ರಕರ್ತರನ್ನ, ಕ್ರಿಮಿನಲ್ ಪತ್ರಕರ್ತರುಗಳನ್ನ ಯಾರು ಸ್ವಚ್ಛ ಮಾಡಬೇಕು? ನಾವೇ ಸ್ವಚ್ಛ ಮಾಡಬೇಕು, ಬೇರೆ ಯಾರು ಮಾಡ್ಲಿಕ್ಕೆ ಬರೋದಿಲ್ಲ. ಪತ್ರಕರ್ತರು ಸವಾಸ ಯಾಕೆ ಅಂತ ಆಚೆ ಹೋಗ್ಬಿಡ್ತಾರೆ. ಹಾಗಾಗಿ ದಯಮಾಡಿ ತಾಲೂಕು ಘಟಕಗಳಿರ್ಬೋದು, ಜಿಲ್ಲಾ ಘಟಕಗಳಿರ್ಬೋದು, ಯಾರು ಸಕ್ರಿಯ ಪತ್ರಕರ್ತ ಇದ್ದಾರೆ ಅವರಿಗೆ ಆದ್ಯತೆ ಕೊಡುವಂತ ಕೆಲಸವನ್ನ ನಾವು ಸಂಘಟನೆ ವತಿಯಿಂದಲೂ ಮಾಡಬೇಕು, ಸರ್ಕಾರದ ಮೂಲಕನೂ ಕೂಡ ನಾವು ಅವರಿಗೆ ಹಕ್ಕೊತ್ತಾಯವನ್ನು ಮಾಡೋಣ. ಆಗ ನಮಗೆ ಇನ್ನೂ ಹೆಚ್ಚು ಈ ಸಂಘಟನೆಗೆ ಬಲ ಬರುತ್ತೆ, ಶಕ್ತಿ ಬರುತ್ತೆ. ನಿಮ್ಮನ್ನ ನೋಡುವ ರೀತಿ ಚೇಂಜ್ ಆಗುತ್ತೆ ಅಂತೇಳಿ ಹೇಳ್ತಾ, ಬಹುಶಃ ನಿಮ್ಗೆ ಯಾರಿಗೆ ಏನು ಹೇಳದೆ ಇರ್ಬೋದು, ಎದುರುಗಡೆ ಸಿಕ್ಕಾಗ ಹತ್ತಾರು ಬಾರಿ ನೋಡ್ತಾರೆ, ನೀವು ಎದುರುಗಡೆ ಸಿಕ್ಕರೆ ಯಾಕಾರು ಸಿಕ್ಕ ಇವನು ಬ್ಲಾಕ್ ಮೇಲ್ ಪತ್ರಕರ್ತ ಅಂತ ಮನಸ್ಸಲ್ಲಿ ಬಂದ್ಬಿಟ್ರೆ ನಿಮ್ಗೆ ಇದು ಸಾರ್ಥಕ ಆಗೋದಿಲ್ಲ. ಹಾಗಾಗಿ ಅವ್ರು ಎದುರುಗಡೆ ಸಿಕ್ಕ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ಒಂದು ಒಳ್ಳೆ ಭಾವನೆ ಬಂದರೆ, ನಿಮ್ಮ ಬರವಣಿಗೆಯಿಂದ ಪತ್ರಕರ್ತ ಅಂತ ಗುರುತಿಸ್ಕೊಂಡಿದ್ರೆ, ಒಳ್ಳೆ ಪತ್ರಕರ್ತ ಅಂತೇಳಿ ನಿಮ್ಮ ಲೇಖನದಿಂದ ವರದಿಯಿಂದ ಗುರುತಿಸ್ಕೊಂಡಿದ್ರೆ ಅಷ್ಟರ ಮಟ್ಟಿಗೆ ಸಾರ್ಥಕ ಅಂತೇಳಿ ಹೇಳ್ತಾ, ಈ ಸಂದರ್ಭದಲ್ಲಿ ಇಂಥ ಒಂದು ಪತ್ರಕರ್ತರ ಸಮ್ಮೇಳನವನ್ನು ಮಾಡುವಂತ ಸಂದರ್ಭದಲ್ಲಿ ನಾವು ಕೂಡ ಆತ್ಮಾವಲೋಕನವನ್ನ ಮಾಡುವಂತ ಕೆಲಸವನ್ನ ಮಾಡ್ಕೋಬೇಕಾದಂತ ಅಗತ್ಯತೆ ಇದೆ ಅಂತೇಳಿ ಹೇಳ್ತಾ, ಇವತ್ತು ನಾಡಿನ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಪತ್ರಕರ್ತರಿಗೆ ಸ್ಕೀಮ್ಗಳನ್ನು ಕೊಟ್ಟಿದ್ದಾರೆ, ಅದರ ಬಗ್ಗೆನೂ ಕೂಡ ಅಧ್ಯಯನ ಮಾಡಲಿಕ್ಕೆ ಒಂದು ಸಮಿತಿಯನ್ನ ಮಾಡಿ, ಬೇರೆ ಬೇರೆ ಹೊರ ರಾಜ್ಯದಿಂದ ಕೇರಳದಲ್ಲಿ, ಪಕ್ಕದಲ್ಲಿ ತೆಲಂಗಾಣದಲ್ಲಿ ಈ ಪತ್ರಕರ್ತರಿಗೆ ಕೊಟ್ಟಿರುವಂತಹ ಯೋಜನೆಗಳ ಬಗ್ಗೆ ಎಷ್ಟು ಪಾರದರ್ಶಕವಾಗಿ ಯೋಜನೆಗಳನ್ನು ಜಾರಿ ಮಾಡ್ತಾರೆ, ಅದು ಕೂಡ ಒಂದು ಯೋಚನೆಯನ್ನು ಮಾಡಿ ಯೋಜನೆಗೆ ಅದಕ್ಕೆ ಒಂದು ಸಮಿತಿಯನ್ನು ಮಾಡಬೇಕು ಅಂತೇಳಿ ಒತ್ತಾಯನ ಮಾಡ್ತೇನೆ. ಹಾಗೆ ಪತ್ರಕರ್ತರಿಗೆ ಇದ್ದಂತ ಮಾಸಾಶನವನ್ನ ಬಹುಶಃ 6,000 ರೂಪಾಯಿ ಇತ್ತು ಮುಂಚೆ, ಅದಕ್ಕಿಂತ ಮುಂಚೆ 2,000 ಇತ್ತು, 6,000 ಬಂದಿತ್ತು. ಆಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಹತ್ರ ಹೋದ ಸಂದರ್ಭದಲ್ಲಿ ಅವರು ಆ ಪತ್ರಕರ್ತರಿಗೆ 6,000 ರೂಪಾಯಿ ಏನ್ರಿ ಬರುತ್ತೆ, ಒಂದು ಔಷಧಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳಿ ಅದನ್ನು ತಕ್ಷಣವೇ 8,000 ಮಾಡಿರು, 10,000 ಮಾಡಿರು, ಈಗ 12,000 ರೂಪಾಯಿಗಳನ್ನ ಮಾಡಿದ್ದಾರೆ. ನೀವೆಲ್ಲರ ಜೋರು ಚಪ್ಪಾಳೆ ಮೂಲಕ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸಿ. ಅಷ್ಟೇ ಅಲ್ಲ, ಪತ್ರಕರ್ತರ ಕುಟುಂಬದ ಅವರ ಏನಾದ್ರು ತೀರೋದ್ರೆ ಅವರ ಹೆಂಡತಿಗೆ ಅದರ ಅರ್ಧ ಹಣವನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಜಾಹೀರಾತಿನ ವಿಚಾರ ಸಂದರ್ಭ ಬಂದ ಸಂದರ್ಭದಲ್ಲಿ ಸ್ಥಳೀಯ ಪತ್ರಿಕೆಗಳು ಸಂಕಷ್ಟದಲ್ಲಿದ್ದಾವೆ ಅಂತೇಳಿ ಅವರ ಹತ್ರ ಹೋದ ಸಂದರ್ಭದಲ್ಲಿ ಅದಕ್ಕೂ ಕೂಡ ಸ್ಪಂದನೆಯನ್ನು ಮಾಡಿ ಆ ಪತ್ರಿಕೆಗಳಿಗೆ ಜಾಹೀರಾತನ್ನು, ಸ್ಥಳೀಯ ಪತ್ರಿಕೆಗಳಿಗೆ ಯಾವುದೇ ಕಾರಣಕ್ಕೆ ಆ ಜಾಹೀರಾತನ್ನು ಮೊಟಕು ಮಾಡಬಾರದು ಅಂತ ಹೇಳಿ ಅವರಿಗೂ ಕೂಡ ಜಾಹೀರಾತನ್ನು ಕೊಡಿಸುವಂತ, ಅದಕ್ಕೆ ಸಾಮಾಜಿಕ ನೆಲೆಯಲ್ಲಿ ಆ ಪತ್ರಿಕೆಗಳನ್ನು ನೋಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ಅನೇಕ ವಿಷಯಗಳು ನಮ್ಮ ಪತ್ರಕರ್ತರ ಪರವಾಗಿ ಅವರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. ಇಷ್ಟು ದೊಡ್ಡ ಸಮ್ಮೇಳನ ಆಗುವಾಗ ಆಗಲಿಕ್ಕೆ ನಮಗೆ ಕಾರಣಕರ್ತರಾದವರು ಜಿ ಪರಮೇಶ್ವರ್ ಅವರು. ನನಗೆ ಕೇಳಿದೆ, ಸಮ್ಮೇಳನ ಕಷ್ಟ ಇದು ಮಾಡ್ಲಿಕ್ಕೆ, ತುಮಕೂರಿನಲ್ಲಿ ಭಾರಿ ಯೋಚನೆ ಮಾಡಿ ಸರ್ ಅಂತ. ನೀವು ಸಮ್ಮೇಳನ ಕೊಡ್ರಿ, ನಾವು ಮಾಡ್ತೀವಿ ಅಂತ. ನನಗೆ ಆಶ್ಚರ್ಯ ಆಯಿತು. ನಿಜಕ್ಕೂ ಕೂಡ ಬಹುಶಃ ನಾವು ಯಾವ ಮುಂದೆ ಯಾವ್ದಾದ್ರು ಸಮ್ಮೇಳನ ಮಾಡ್ಬೇಕು ಅಂದ್ರೆ ಯೋಚನೆ ಮಾಡ್ಬೇಕು. ಇಲ್ಲಿ ರಾಯಚೂರಿನವ್ರು ಬಂದಿದ್ದಾರೆ, ರಾಮನಗರದವ್ರು ಬಂದಿದ್ದಾರೆ, ಬೇರೆ ಬೇರೆ ಜಿಲ್ಲೆಯವ್ರು ಬಂದಿದ್ದಾರೆ, ನೆಕ್ಸ್ಟ್ ನಮಗೆ ಕೊಡೋ ಸಮ್ಮೇಳನ ಅಂತ ನೀವೊಂದ್ಸಲ ಯೋಚನೆ. ಆ ಎತ್ತರಕ್ಕೆ ಈ ಸಮ್ಮೇಳನವನ್ನ ಸಂಘಟನೆ ಮಾಡಿಕೊಟ್ಟಂತ ಕೀರ್ತಿ ಹೆಗ್ಗಳಿಕೆ ನಮ್ಮ ಜಿ ಪರಮೇಶ್ವರ್ ಅವ್ರದ್ದು. ಅವರಿಗೆ ನಿಮ್ ಜೋರು ಚಪ್ಪಾಳೆ ಬರಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ.
ಈ ಸಮ್ಮೇಳನ ಇಷ್ಟು ಚಂದಾಗ್ಲಿಕ್ಕೆ ಇದರಿಂದ ದುಡಿದವರು ಕೂಡ ಬಹಳ ಮುಖ್ಯ. ನಮ್ಮ TN Madhukar ಅವರು ಇರ್ಬೋದು, ಸತೀಶ್ ಅವರು ಇರ್ಬೋದು, ಹಾಗೆ ನಮ್ಮ ಶಾಂತಣ್ಣ ಇರ್ಬೋದು, ಮತ್ತೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ಪುರುಷೋತ್ತಮ್ ಇರ್ಬೋದು, ರುದ್ರಾಮ್ ಇರ್ಬೋದು, ಅನೇಕ ಉಪಸಮಿತಿಗಳ ಅಧ್ಯಕ್ಷರುಗಳು ಹಗಲು ರಾತ್ರಿ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಈ ಸಮ್ಮೇಳನ ಇಷ್ಟು ದೊಡ್ಡದಾಗಿ ನಡೀಬೇಕು, ಸಾಹೇಬರು ಬರ್ತಾ ಇರುವಾಗ, ಸಿದ್ದರಾಮಯ್ಯ ಸಾಹೇಬರು ಬರುವಾಗ ಇಷ್ಟು ದೊಡ್ಡ ಸಭಾಂಗಣದಲ್ಲಿ ನಾವು ಸಮ್ಮೇಳನ ಮಾಡ್ತಾ ಹೋಗ್ತೀವಿ ಅಂತೇಳಿ ಹಠಕ್ಕೆ ಬಿದ್ದವರು ಮಧುಕರ್ ಅವರು. ನಾನು ಅವ್ರ ಜೊತೆ ಜಗಳ ಆಡಿದ್ದೀನಿ, ಬೇಡ ಇದು ಅಂತೇಳಿ. ಆದ್ರೆ ಒಪ್ಪಿಟ್ಟು ಇಷ್ಟೇ ದೊಡ್ಡದಾಗಿ ಮಾಡ್ಬೇಕು ಅಂತೇಳಿ ಅವರು ಹಠಕ್ಕೆ ಬಿದ್ದು ಅಷ್ಟೇ ಚಂದವಾಗಿ ಈ ಸಮ್ಮೇಳನವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇಷ್ಟೂ ಜನ ಸಂಘಟಕರಿಗೆ, ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೆ ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಒಂದು ಅಭಿನಂದನೆಗಳನ್ನ ಕೊಡಿ ಅಂತ ಹೇಳ್ತಾ, ಇವತ್ತು ಪತ್ರಕರ್ತರ ಬದುಕು ಹೇಗೆ ಇದೆ ಅಂತೇಳಿ ನಾವು ನೀವು ಆತ್ಮಾವಲೋಕನ ಮಾಡ್ಕೊಳ್ಳೋದು ಒಂದ್ ಕಡೆ ಆದ್ರೆ, ಇವತ್ತು ವೇದಿಕೆಯಲ್ಲಿ ಅದಕ್ಕೆ ಪರಿಹಾರ ಸೂಚಿಸಲಿಕ್ಕೆ ನಮಗೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿದ್ದಾರೆ. ಯಾವ ರೀತಿಯಲ್ಲಿ ನಿಮ್ಮನ್ನ ಕಣ್ಣೀರನ್ನು ಒರೆಸ್ಬೋದು ಅಂತೇಳಿ ಅವ್ರಿಗೆ ಗೊತ್ತಿದೆ, ತಾಯ್ತನದ ಹೃದಯ ಇದೆ. ಹಾಗಾಗಿ ಅವರು ಇವತ್ತು ಈ ವೇದಿಕೆಯಲ್ಲಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಡ್ಬೇಕು ಅಂತೇಳಿ ವಿನಂತಿಯನ್ನು ಮಾಡಿ, ವೇದಿಕೆಯಲ್ಲಿರುವಂತಹ ಎಲ್ಲ ಸನ್ಮಿತ್ರರಿಗೆ, ಸಚಿವರಾದ ರಾಜಣ್ಣ ಅವರು, ನಮ್ಮ ಶಾಸಕರುಗಳು, ಹಾಗೆ ಎಲ್ಲ ನಮ್ಮ ಸಂಘಟನೆಯ ಎಲ್ಲ ರಾಜ್ಯ ಪದಾಧಿಕಾರಿಗಳಾದಂಥ ನಮ್ಮ GC Lokesh ಅವರು ಇರ್ಬೋದು, ಹಾಗೆ ಪುಂಡಲೀಕ್ ವಾಳೋಜಿ ಅವರು ಇರ್ಬೋದು, ಹಾಗೆ ಭವಾನ್ ಸಿಂಗ್ ಠಾಕೂರ್ ಅವರು ಇರ್ಬೋದು, ಮತ್ತೆ ರಮೇಶ್ ಕುಟ್ಟಪ್ಪ ಇರ್ಬೋದು, ಮತ್ತಿಕೆರೆ ಜಯರಾಮ್, ಸೋಮಶೇಖರ್ ಕೆರಗೋಡು, ನಿಂಗಪ್ಪ ಚಾವಡಿ, ವಾಸುದೇವ್ ಹೊಳ್ಳ ಸೇರಿದಂತೆ ಎಲ್ಲ ರಾಜ್ಯ ಪದಾಧಿಕಾರಿಗಳಿಗೆ, ಮದನಗೌಡರು ಸೇರಿದಂತೆ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೆ ಮತ್ತು ಎಲ್ಲ ಜಿಲ್ಲಾ ಘಟಕಗಳ ಅಧ್ಯಕ್ಷರು, ತಾಲೂಕು ಘಟಕಗಳ ಅಧ್ಯಕ್ಷರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.
ಮಾನ್ಯ ರಾಜ್ಯಾಧ್ಯಕ್ಷರಿಗೆ ವಂದನೆಗಳು. ಈ ಒಂದು ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೀಲಿಕ್ಕೆ ನಮಗೆ ವಿವಿಧ ಸಮಿತಿಗಳ ಅಧ್ಯಕ್ಷರು ಬಹಳ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹಣಕಾಸು ಸಮಿತಿ, ಹಣಕಾಸು ಸಮಿತಿಯಲ್ಲಿ ನಮ್ಮ ತುಮಕೂರು ಎಲ್ಲ ಉದ್ಯಮಿಗಳು ಮತ್ತು ನಮ್ಮ ಜಿಲ್ಲಾ ಪಂಚಾಯತ್ನ ಎಲ್ಲ ಅಧಿಕಾರಿಗಳು, ಗ್ರಾಮ.